ಸರ್ ಸಕ್ಸಸ್ ಆಗ್ಬಿಡ್ತು. ನೀವು ಹೇಳ್ದಂಗೆ ಎಲ್ಲ ಆಗಲಿ ಆಗಲಿ ಏನೇನಾಗುತ್ತೆ ಆಗಲಿ ಅಂತ ಎಲ್ಲ ಆಗ್ಬಿಡ್ತು. ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ಎಲ್ರಿಗೂ ನಮಸ್ಕಾರ. ಈ ಪಿಕ್ಚರ್ ನನಗೆ ಚಾನ್ಸ್ ಕೊಟ್ಟಂತ ನಮ್ಮ ಮೂರು ದೊಡ್ಡ ದೊಡ್ಡ ಕಂಪನಿಗಳು, ಅದು ನನಗೊಂದು ದೊಡ್ಡ ಭಾಗ್ಯ. ಆ, ಇಲ್ಲಿ ಶವರ್ ಗಡಗಡ ನಡೀತಾ ಇದೆ. ಪಿಕ್ಚರ್ ಹೋದರೆ ಏನೂ ಕಾಣೋದಿಲ್ಲ. ಬಟ್ ಎಲ್ಲ ಮೂ ಕಂ ಮೂರು ಕಂಪನಿ ಏನು ನನಗೆ ಹೇಳಕ್ಕೆ ಬರ್ತಾ ಇಲ್ಲ, ಅಷ್ಟೊಂದು ಸಂತೋಷ ಆಗ್ತದೆ. ಯಾಕಂದರೆ ಅಷ್ಟು ದೊಡ್ಡ ಕಂಪ್ನಿಗಳು. ನಾನು ಮೊದ ಮೊದಲು ಫಸ್ಟ್ ಪಿಕ್ಚರು ನನಗೆ ಚಾನ್ಸ್ ಕೊಟ್ಟಿದ್ದಂಥ ಶಿವಣ್ಣ ಪಿಕ್ಚರ್ ನಾನು ಮೊದಲು ಮೊದಲು ಮಾಡಿದ್ದು ಟಗರು, ಎರಡನೇದು ಸಲಗ, ಮೂರನೇದು ಭೀಮಾ, ನಾಲ್ಕನೇದು ಯಕ. ನಾನು ಮಾಡೋಗ್ಲೇ ಫಸ್ಟು ಪಿಕ್ಚರು ಸ್ಟಾರ್ಟ್ ಆವಾಗಲೇ ನನಗೆ ಇಂಟರ್ವ್ಯೂ ಒಂದು ಒಬ್ರು ಕೇಳುವಾಗ ನಾನು ಹೇಳಿದೆ, ನಮ್ಮ ತಾಯಿ ಸತ್ತಾಗಲೂ ಇದು ಸಕ್ಸಸ್ಸು ಬ್ಲಾಕ್ ಬಸ್ಟರ್ ಮಾಡುತ್ತೆ ಅಂತ ನಮ್ಮ ತಾಯಿ ಮೇಲೆ ಸತ್ಯ ಮಾಡಿ ಹೇಳಿದೆ. ಅದೇ ಥರ ಆಯಿತು. ನನಗೇನಂದರೆ ಇದು ನಾಲ್ಕನೇ ಪಿಕ್ಚರು, ನಾಲ್ಕನೇ ಪಿಕ್ಚರ ನಾವು ಒಂದು ಮೂರು ಜೋಡಿ ಇದ್ದೀವಿ, ಚರಣ್ ಸರು, ಮಾಸ್ತಿ ಸರು, ನಾವು ನಾಲ್ಕು ಜನನೂ ಈ ಲೈನಾಗಿ ಹಂಗೆ ಬಂದಿದ್ದೀವಿ. ನಾಲ್ಕು ಪಿಕ್ಚರು ಸೂಪರ್ ಡೂಪರ್ ಹಿಟ್ಟು. ಅದರಿಂದ ನಮ್ಮ ರೋಹಿತ್ ಸರ್ ಈ ಈ ಪಿಕ್ಚರ್ ನನಗೆ ಕರೆದು ಹೇಳಿದ್ರು, ಜಾಕ್ ಈ ಥರ ನಿನಗೆ ಪಳನಿ ಅಂತ ಒಂದು ಕ್ಯಾರೆಕ್ಟರ್ ಇದೆ ಮಾಡ್ಬೇಕಂತ. ಆದರೆ ನನ್ನ ನಿಜವಾದ ಹೆಸರು ಪಳನಿನೇ. ನಮ್ಮ ನಮ್ಮ ತಂದೆ ತಾಯಿ ಹೆಸರು ಇಕ್ಕಿದ್ದು ನನಗೆ ಪಳನಿ ಅಂತಲೇ ಇಕ್ಕಿದ್ರು. ಅದನ್ನು ನಾನು ಅನ್ಸ್ಕೊಂಡೆ, ನೋಡು ಹೆಂಗೆ ಹುಡ್ಕೊಂಡು ಬರುತ್ತೆ ನನ್ನ ಹೆಸರು ಅಂತ. ಅದಕ್ಕೂ ಫಸ್ಟು ರೋಹಿತ್ ಸರ್ಗೂ ಮತ್ತು ಯುವ ಸರು, ನಾನು ಶಿವಣ್ಣ ಜೊತೆಲಿ ಮಾಡಿದ್ದೀನಿ, ಆಮೇಲೆ ವಿನಯ್ ಸರ್ ಜೊತೆಲೂ ಸಿಟಿ ಲೈಟಲ್ಲಿ ಮಾಡ್ತಾಯಿದ್ದೀನಿ, ಮತ್ತು ನಮ್ಮ ಪುನೀತ್ ಸರ್ ಜೊತೆಲಿ ಇತ್ತು, ಅದು ಮಿಸ್ ಆಯಿತು ಅದು. ಮತ್ತೆ ಏನಂದರೆ ಈ ದೊಡ್ಡ ಮನೆ ಫ್ಯಾಮಿಲಿಯಲ್ಲೇ ಸುತ್ತಿ ಸುತ್ತಿ ರೌಂಡ್ ಹೊಡಿತಾ ಇದ್ದೀನಿ ನಾನು. ಈ ಯಾರು ವಿಜಯ್ ಸರ್ ಜೊತೆಲಿ ಎರಡು ಪಿಕ್ಚರ್ ಮಾಡಿದೆ, ಮತ್ತೆ ಇವ್ರ ಜೊತೆಲೇ ಇದ್ದೀನಿ, ಬೇರೆ ಪಿಕ್ಚರ್ ಯಾವುದು ಚಾನ್ಸ್ ಸಿಕ್ಕಿಲ್ಲ. ಅದರಿಂದ ಅವರು ನಮ್ಮ ರಾಜಣ್ಣ ವಂಶದ ಇವ್ರಿಗೂ ದೊಡ್ಡ ನನ್ನ ನನ್ನ ಕಡೆಯಿಂದ ದೊಡ್ಡ thanks ಹೇಳ್ಕೊತೀನಿ. ಮತ್ತು ನನಗೆ ಜಾಲಿ ಜಾಲಿ ಅಂತ ಕರ್ನಾಟಕ ಫುಲ್ಲ ಒಂದು ಹವಾ ಕ್ರಿಯೇಟ್ ಆಗಿತ್ತು. ಈ ಪಿಕ್ಚರಲ್ಲಿ ಲೋಹಿತ್ ಸರು ಅದು ಸ್ವಲ್ಪ ಕಡಿಮೆ ಆಗಲಿ, ಆಗಲಿ ಆಗಲಿ ಅದು ಏನಾಗುತ್ತೆ ಆಗಲಿ, ಬರಲಿ ಬರಲಿ, ಅದು ಏನು ಬರುತ್ತೆ ಬರಲಿ, face to face face to face ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಅದು ಒಂದು ರೀಚ್ ಆಯಿತು. ಕೆಲವು ಇವ್ ನೋಡಿ ಇವತ್ತು ಕೂಡ ನನಗೆ ನನಗೊಂದು ದೊಡ್ಡ ಒಂದು ಫೀಲ್ ಆಗಿತ್ತು, ನನ್ನ ಪಕ್ಕದಲ್ಲಿ ಇರೋ ಒಂದು ಊರ್ವಶಿ ಥಿಯೇಟ್ರಲ್ಲಿ ನನ್ನ ಪಿಕ್ಚರ್ ಕೊಟ್ಟಿಲ್ಲ ಅಂತ ಜಯಣ್ಣ ಸರ್ನ, ಯೋಗಿ ನಮ್ಮ ಇವರು ಎಲ್ಲನೂ ಕೇಳ್ಕೊಂಡೆ, ನಮ್ಮ ಎಲ್ಲನೂ ಕೇಳ್ಕೊಂಡೆ. ಯಾಕಂದ್ರೆ ಸರ್ ಅಲ್ಲಿ ಬಂದಿದ್ರೆ ಆ ಸುತ್ತಲೂ ಇರೋ ಎಲ್ಲ ಮೂರು ಶೋ ಮೂರು ದಿನ ಫುಲ್ ಆಗಿರೋದು. ನಿಜ ಸುಳ್ಳು ಹೇಳಿಲ್ಲ ಸರ್, ಟಗ್ರು ಮೂರು ದಿನ ಫುಲ್ ಮಾಡಿಸಿದ್ವಿ, ಸಲಗಾನು ಸಲಗ ಇಲ್ಲ ಇದು ಭೀಮಾನು ಮೂರು ದಿನ ಫುಲ್ ಮಾಡಿಸಿದ್ವಿ, ಇದನ್ನು ಫುಲ್ ಮಾಡಿಸ್ತಾ ಇದ್ವಿ. ಅದು ಒಂದು ಬೇಜಾರು, ನಮ್ಮ ಆ ಕಡೆ ಇರೋ ನಮ್ಮನ್ನ ನೋಡೋಕ್ಕಾಗಿಲ್ಲ ಸರ್. ಇವತ್ತು ಐವತ್ತು ಟಿಕೆಟು ಈಟಾ ಮಾಲಲ್ಲಿ ನಮ್ಮ ಫ್ಯಾಮಿಲಿನೇ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದೆ.
ಐವತ್ತು ಟಿಕೆಟ್ ಸರ್. ಎಲ್ಲರನ್ನೂ ಅವ್ ಅವ್ರನ್ನ ಕರ್ಕೊಂಡು ಹೋಗೋದು ದೊಡ್ಡ ವಿಷಯ ಇಲ್ಲ. ಒಬ್ಬೊಬ್ರು ಒಂದೊಂದು ದಾರಿ ಹೋಗ್ಬಿಟ್ಟಿದ್ದಾರೆ, ಅಡ್ರೆಸ್ ಗೊತ್ತಿಲ್ಲದೆ. ಅವ್ರನ್ನೆಲ್ಲ ಹುಡುಕಿ ಎತ್ಕೊಂಡು ಹೋಗಿ ಬಿಟ್ಟು ನಾನು ನಾಲ್ಕು ನಾಲ್ಕು ಗಂಟೆ ಶೋ ನಾಲ್ಕು ಐವತ್ತಾಯ್ತು ನಾನು ಕೆಳಗಡೆ ಬರೋಷ್ಟೊತ್ತಿಗೆ. ಒಬ್ಬೊಬ್ಬ ತಿರ್ಗಾ ನೋಡ್ತಾರೆ ಸರ್, ನಾನು ನೋಡಿಲ್ಲ, ಆಸಿ ನೋಡಿಲ್ಲ, ಈ ತಿರ್ಗಾ ಒಂದೊಂದ್ಸಲಿ ಕರ್ಕೊಂಡು ಹೋಗ್ಬೇಕು. ನಮ್ಗೆ ಊರ್ವಶಿಯಾಗಿ ಇದ್ಬಿಟ್ಟಿದ್ರೆ ನನ್ಗೆ ಏನು ಫೀಲೇ ಇಲ್ಲ. ನಾವ್ ಯಾವಾಗ ನೋಡಿದ್ರು ಕರ್ಕೊಂಡು ಹೋಗಿ ನಮ್ ಥಿಯೇಟ್ರ್ ಅದು ಹಂಗೆ ನುಗ್ಬಿಡಿರು, ಇಲ್ಲ ಯಾರನ್ನೂ ಕೇಳಂಗೇ ಇಲ್ಲ ಅಲ್ಲಿ. ಅದೊಂದು ಫೀಲ್ ಆಯ್ತು. ನಾನು ಕೇಳ್ಕೊಂಡೆ ಸರ್, ಎರಡು ಶೋ ಸರ್ ಅಂದೆ, ಮಿಸ್ ಮಾಡ್ಕೊಂಡೆ. ಯಾಕಂದ್ರೆ ಅಲ್ಲಿ ಇರೋರೆಲ್ಲ ನೋಡಿರ್ತಾರೆ ಸರ್. ಇಂಥ ಒಂದು ಸಕ್ಸಸ್ ನಾವು ನೋಡಿಲ್ಲ ಅಂದ್ರೆ ನಮ್ಗೆ ಫೀಲ್ ಆಗಲ್ವಾ? ಇಲ್ವಾ ಸರ್? ಒಂದು ಪಿಕ್ಚರ್ ಫ್ಲಾಪ್ ಆಗೋ ಪಿಕ್ಚರ್ ನೋಡಿ ಸರ್, ಫ್ಲಾಪ್ ಆಗೋ ಪಿಕ್ಚರ್ ಮಿಸ್ ಆದ್ರೆ ಬೇಜಾರಾಗಲ್ಲ. ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿರೋ ಪಿಕ್ಚರ್ ನೋಡಿಲ್ಲ ಅಂದ್ರೆ ಜನ ಬೇಜಾರಾಗುತ್ತೆ. ಅದು ನಾನು ಈ ಪಿಕ್ಚರ್ ಅಲ್ಲಿ ಮಾಡಿದ್ದೀನಿ, ನನಗೋಸ್ಕರ ಆದ್ರೂ ನೋಡ್ಬೇಕನ್ನೋ ಒಂದು ನನಗೋಸ್ಕರ ಆದ್ರೂ ಆ ಪಿಕ್ಚರ್ ನೋಡ್ಬೇಕು ಜನ ಅಂತ ಒಂದು ಮೈಂಡಲ್ಲಿ ಇರುತ್ತೆ ಸರ್ ನಮ್ಗೆ. ಯಾರು ನೋಡ್ತಾರ ಬಿಡ್ತಾರಪ್ಪ, ನನ್ ಬಂದು ನೋಡ್ಲಿ ಅವರು. ನಾನು ಆ ಪಿಕ್ಚರ್ ಅಲ್ಲಿ ವಿಲನ್ ಬೇರೆ ಮಾಡಿದ್ದೀನಿ. ಅರ್ಧ ಪಿಕ್ಚರ್ ನನ್ ಮೇಲೆ ಓಡುತ್ತೆ, ಪಳ್ಳಿನ ಹೊಡಿಬೇಕು, ಪಳ್ಳಿನ ಹೊಡಿಬೇಕು, ಪಳ್ಳಿನ ಹೊಡಿಬೇಕು. ಕೊನೆಯಲ್ಲಿ ಒಂದು ಮಾಡಿದ್ರು ನಾನು ಒರೆಸಿಲ್ಲ. ಪೂಜೆ ಟೈಮಲ್ಲಿ ನಮ್ಗೆ ಯುವ ಸರ್ ಹೇಳಿದ್ರು, ಪೂಜೆ ನಡೀತಾ ಇರೋಗ್ಲ ಯುವ ಈ ಪಿಕ್ಚರ್ ಅಲ್ಲಿ ನೀನೇ ನನ್ನ ಕೈಯಲ್ಲಿ ಮರ್ಡರ್ ಆಗೋದಂತ. ಕೊನೆವರೆಗೂ ನೋಡ್ತೀನಿ, ನನ್ನ ಮರ್ಡರ್ ಮಾಡಿಲ್ಲ ಅವರು. ಕೊನೆವರೆಗೂ ಮರ್ಡರ್ ಮಾಡಿಲ್ಲ. ಲಾಸ್ಟ್ ಅಲ್ಲಿ ರೋಹಿತ್ ಸರ್ ಒಂದೇ ಸರ್, ಅದೇ ನಮ್ಮ ತಾಯಿ ಸೊತ್ತಗಳು ಒಬ್ಬರ ಹತ್ರ ಹೇಳಿದೆ, ನನ್ನ ಬಚ್ಚಿಗೆ ಬಿಟ್ಟಿದ್ರು, ಎರಡನೇ ಪಾಟಲ್ಲಿ ಬರ್ತೀನಿ ನಾನು ಅಂತ. ಅದೆಲ್ಲ ಕೂಡ ಪರವಾಗಿಲ್ಲ ಸರ್. ರೋಹಿತ್ ಸರ್ ಕೊನೆಗೆ ನನ್ನ ಪರ್ಕೆಲ್ ಓಡಿಸ್ಬಿಟ್ರಲ್ಲ, ಎಲ್ಲರನ್ನೂ ಕಣ್ಣಲ್ಲಿ ಓಡಿಸಿ ನನ್ನ ಮಾತ್ರ ಪರ್ಕೆಲ್ ಓಡಿಸ್ಬಿಟ್ರಿ. ನಾನು ಅದನ್ನ ಹಂಗೆ ಹೇಳ್ದೆ ನೋಡು, ಕೊನೆಯಲ್ಲಿ ನಮ್ಮ ಆದಿತ್ಯ ಸರ್ ಒಂದು ಡೈಲಾಗ್ ಕೇಳ್ತಾರೆ, ಇಬ್ರು ಯುವ ಸರ್ ಆದಿತ್ಯ ಸರ್ನ ಕೇಳ್ತಾರೆ, ಕರೆಕ್ಟಾಗಿ ಹೇಳಿ, ಸೊ ಅವ್ರು ಮಸ್ತಾನ್ ಬೈನ ಯಾರು ಹೊಡೆದಿದ್ದನಾಗ ಅವ್ರು ಹೇಳ್ತಾರೆ, ಅದನ್ನ ಕೇಳಕ್ ಹೋಗ್ಬೇಡ, ತಿರ್ಗಾ ನೀನ್ ಟೆನ್ಷನ್ ಆಗ್ಬಿಡ್ತೀಯ ಅಂತ. ನಾನು ಅದಕ್ಕೊಂದು ಸುಳ್ಳು ಹೇಳ್ದೆ, ಕೇಳ್ದೆ ಸೀನು ನನ್ನ ಬಚ್ಚಿಕ್ಕಿದ್ದಾರೆ, ಎರಡನೇ ಪಾರ್ಟಲ್ಲಿ ಆ ಮರ್ಡರ್ ನಾನೇ ಮಾಡಿದಂತ ರಿವ್ಯೂ ಮಾಡ್ತಾರೆ, ಅದೆಲ್ಲ ಈ ಮರ್ಡ್ರೆಲ್ಲ ಮಾಡಿದ್ ನಾನೇ ಅಂತ ಹೇಳ್ತಾರೆ ಅಂದ್ಬಿಟ್ಟು ನಾನು ಸುಳ್ಳು ಹೇಳ್ದೆ ಸರ್. ಯಾಕಂದ್ರೆ ಆ ಪಿಕ್ಚರ್ ಅಲ್ಲಿ ಫಸ್ಟ್ ಮರ್ಡರ್ ಮಾಡೋ ಸೆಕೆಂಡ್ ಸೆಕೆಂಡ್ ಹಾಫ್ ಅಲ್ಲಿ ಮರ್ಡರ್ ನಾನೇ ಆಗ್ಬೇಕು, ಕೊನೆಗೂ ಮಾಡಲೇ ಇಲ್ವಲ್ಲ, ನಾನು ಏನ್ ಹೇಳೋದು ಅವ್ರಿಗೆ?
ಸರ್, ಮರ್ಡರ್ ಆಗಿಲ್ಲ ಅಂತ ಬೇಜಾರ್ ಮಾಡ್ಕೊಂಡಿರೋ ಮೊದಲನೇ ಜೀವ ಇದೆ ಸರ್.
ಹಿಂಗೆ ನಿಜದಲ್ಲಿ ಇದ್ರೆ ಭಯ ಪಟ್ಕೊಂಡು ನೋಡ್ಬೋದು ಪಿಕ್ಚರ್ ತಾನೆ ಮೇಡಮ್.
ಆಗಿಲ್ಲ ನೀವು ನೋಡಿದ್ರು.
ನಾವು ನಮ್ ನಮ್ ನಮ್ಮ ಇದರಲ್ಲಿ.